ಎಲ್ಲರಿಗೂ ನಮಸ್ಕಾರ. ಎಲ್ಲರನ್ನು Coorg home kitchen ವ್ಲಾಗ್ಗೆ ಸ್ವಾಗತ ಮಾಡಿಕೊಂಡು ಇವತ್ತು ಒಂದು ಅದ್ಭುತವಾದಂತಹ ರೆಸಿಪಿಯನ್ನು ಮಾಡ್ತಾಯಿದ್ದೀನಿ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡ್ದೇನೆ ನೋಡಿ. ಇನ್ ಕೇಸ್ ನನ್ನ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ಬೆಳಗಿನ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಆದ ನಂತರ ನಾನು ಇವತ್ತು ನಮ್ಮ ಕೊಡಗಿನ ಸ್ಪೆಷಲ್ ಟ್ರೆಡಿಷ್ನಲ್ ರೆಸಿಪಿ ಅಂತಲೇ ಹೇಳ್ಬೋದು. ಅರಿಶಿಣದ ಎಲೆ ಹಿಟ್ಟು ಅಂತ ನಾವು ಇದನ್ನು ಹೇಳ್ತೀವಿ. ಅರಿಶಿಣದ ಎಲೆ ಕಾಯಿ ಹಿಟ್ಟು ಅಂತಲೂ ಕೂಡ ಹೇಳ್ತಾರೆ. ಇವತ್ತು ನಾನು ಈ ಅರಿಶಿಣದ ಎಲೆ ಕಾಯಿ ಹಿಟ್ಟನ್ನು ಇವತ್ತು ಮಾಡ್ಕೊಳ್ತಾ ಇದ್ದೀನಿ. ತುಂಬ ಈಸಿಯಾಗಿ ಕೂಡ ಮಾಡ್ಕೊಳ್ಬೋದು. ಅರಿಶಿಣದ ಎಲೆ ಹಿಟ್ಟನ್ನು ಮಾಡ್ಕೊಳ್ಳೋದಕ್ಕೆ ನಾನು ಒಂದೂವರೆ ಕಪ್ಪಾಗುವಷ್ಟು ಅಕ್ಕಿಯನ್ನು ತೊಳೆದ್ಬಿಟ್ಟು ಈ ರೀತಿಯಾಗಿ ನಾನು ನೀರನ್ನು ಸೋರೋದಕ್ಕೆ ಇಟ್ಕೊಂಡಿದ್ದೆ. ನಾವು ಬಟ್ಟೆ ಮೇಲೆ ಕೂಡ ಹರಡ್ಕೊಂಡು ನಾವು ನೀರನ್ನು ಸೋರಿಸ್ಕೋಬೋದು. ನಾನು ಈ ಥರ ಜಾಲರಿಯಲ್ಲಿ ಹಾಕ್ಕೊಂಡು ನೀರನ್ನು ಸೋಸ್ಕೊಂಡಿದ್ದೀನಿ. ಇವಾಗ ಇದೆಲ್ಲ ನೀರೆಲ್ಲ ಹೋಗಬೇಕು, ನೀಟಾಗಿ ನೀರೆಲ್ಲ ಹೋದಾದ ನಂತರನೇ ನಾವು ಇದನ್ನು ಮಿಕ್ಸಿ ಮಾಡ್ಕೊಳ್ಬೇಕು. ಮಿಕ್ಸಿ ಅಂದರೆ ನಾವು ಇವಾಗ ಕಡುಬು ಎಲ್ಲ ಮಾಡ್ತೀವಿ ನೋಡಿ, ನಮ್ಮ ಕಡೆ ಕಡುಬು ಮಾಡ್ತೀವಲ್ಲ, ಆ ಕಡುಬಿನ್ಗಿಂತ ಸ್ವಲ್ಪ ಸಣ್ಣ ತರಿಯಾಗಿರಬೇಕು. ಅಂದರೆ ಸ್ವಲ್ಪ ಒಡೆದು ಹೋದಂಗೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸಣ್ಣ ತರಿ ಆದರೆ ನಮಗೆ ಎಲೆಯಲ್ಲಿ ಬಿಡಿಸೋದಕ್ಕೂ ಕೂಡ ನಾವು ಹೇಗೆ ಮಾಡಿರ್ತೀವೋ ಅದೇ ರೀತಿಯಾಗಿ ಬಿಡಿಸ್ಕೊಳ್ಬೋದು. ಈ ರೀತಿಯಾಗಿ ನಾನು ಎಲ್ಲವನ್ನು ತರಿಯಾಗಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಣ್ಣ ತರಿಯಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ಅಕ್ಕಿ ಹಿಟ್ಟಲ್ಲೂ ಕೂಡ ಇದನ್ನು ಮಾಡ್ತಾರೆ, ಆದರೆ ಅಕ್ಕಿ ಹಿಟ್ಟಲ್ಲಿ ಮಾಡಿದ್ದು ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ತರಿಯನ್ನು ಮಾಡಿಕೊಂಡು ಮಾಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಈ ಥರ ತರಿ ಮಾಡಿಕೊಂಡು ಮಾಡಿಕೊಂಡ್ರೆ. ಮತ್ತು ನಾವು ಇನ್ನೊಂದು ಕಾಯಿ ಹಿಟ್ಟು ಅಂತ ಹೇಳಿಬಿಟ್ಟು ಮಾಡ್ತೀವಿ. ಇದನ್ನು ಕೂಡ ಗೌರಿ ಹಬ್ಬಕ್ಕೇ ಮಾಡ್ತೀವಿ. ಅರಿಶಿಣದ ಎಲೆ ಹಿಟ್ಟು ಮತ್ತು ಕಾಯಿ ಹಿಟ್ಟು ಇವೆರಡನ್ನು ಕೂಡ ನಾವು ಗೌರಿ ಹಬ್ಬಕ್ಕೆ ಅಂತಲೇ ಮಾಡ್ಕೊಳ್ತೀವಿ. ಅಂಥ ಟೈಮ್ನಲ್ಲಿ ನಾವು ಕಾಯಿ ಹಿಟ್ಟಿಗೆ ಅಂತ ಹೇಳಿಬಿಟ್ಟು ನಾವು ಒಂದು ಪುಡಿಯನ್ನು ಮಾಡ್ಕೊಂಡಿರ್ತೀವಿ. ಅದರಲ್ಲೂ ಕೂಡ ನಾವು ಈ ಅರಿಶಿಣದ ಎಲೆ ಹಿಟ್ಟನ್ನು ಮಾಡ್ಕೊಳ್ಬೋದು. ಅದಕ್ಕಿಂತನೂ ನಮಗೆ ಇದು ತರಿಯನ್ನು ಮಾಡಿಕೊಂಡು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾನು ಈ ಕಪ್ಪಲ್ಲಿ ನಾನು ಒಂದೂವರೆ ಕಪ್ ಆಗುವಷ್ಟು ಅಕ್ಕಿಯನ್ನು ನಾನು ನೆನೆಸ್ಕೊಂಡಿದ್ದೆ, ನೆನೆಸ್ಕೊಂಡು ಸೋರು ಹಾಕ್ಕೊಂಡಿದ್ದೆ. ಅದರಲ್ಲೇ ಇವಾಗ ನಾನು ಮೂರು ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಂಡು ಕುದಿಯೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಇವಾಗ ನೀರು ಚೆನ್ನಾಗಿ ಕುದಿ ಬಂದ ನಂತರನೇ ನಾವು ಇದಕ್ಕೆ ಅಕ್ಕಿಯನ್ನು ಹಾಕ್ಕೊಳ್ಬೇಕು, ಅಕ್ಕಿ ತರಿಯನ್ನು ಹಾಕ್ಕೊಳ್ಬೇಕು. ನಾವು ಕಡುಬು ಹೇಗೆ ಮಾಡ್ಕೊಳ್ತೀವೋ ಅದೇ ರೀತಿಯಾಗಿ ಮಾಡ್ಕೊಳ್ಳುವಂಥದ್ದು. ಸ್ವಲ್ಪ ಎಣ್ಣೆ ಅಥವಾ ತುಪ್ಪವನ್ನು ನಾವು ಹಾಕ್ಕೊಳ್ಬೇಕು, ಏಕೆಂದರೆ ನಮಗೆ ಇದು ಒಂಥರ ಗಂಟು ಗಂಟಾದಂಗೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆಯನ್ನೇ ಹಾಕ್ಕೊಂಡ್ರೆ ನಮಗೆ ಇದು ಗಂಟಾಗಲ್ಲ. ನಾನಿವಾಗ ಒಂದು ಅರ್ಧ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ತುಪ್ಪ ಯಾವ್ದು ಬೇಕಿದ್ರೂ ಕೂಡ ಹಾಕ್ಕೊಳ್ಬೋದು. ಇದು ಚೆನ್ನಾಗಿ ಕುದಿ ಬರಬೇಕು. ನಾವಿವಾಗ ಕಡುಬಿಗೆ ಹೇಗೆ ಕುದಿ ಹುಯ್ಕೊಳ್ತೀವೋ ಅದೇ ರೀತಿಯಾಗಿ ಹುಯ್ಕೊಂಡು ಮಾಡುವಂಥದ್ದು. ನೋಡಿ, ಇವಾಗ ನಾನು ಈ ಅಕ್ಕಿ ತರಿ ಮಾಡ್ಕೊಂಡಿದ್ನಲ್ಲ, ಇವಾಗ ಕುದಿ ಬರ್ತಾ ಇದೆ. ಈ ಥರ ನಾವು ಹಾಕ್ಕೊಂಡು ತಿರುಗಿಸ್ಕೊಳ್ತಾ ಇರಬೇಕು. ಇದು ಗಂಟಾಗಲ್ಲ, ಯಾಕೆಂದರೆ ನಾವು ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಏನಾದರೂ ಹಾಕ್ಕೊಂಡಿರ್ತೀವಲ್ಲ, ಅಷ್ಟು ಗಂಟು ಬರಲ್ಲ. ನೀಟಾಗಿ ಈ ಥರ ತಿರುಗಿಸ್ಕೊಳ್ತಾ ಇರಬೇಕು. ಇವಾಗ ಹೇಗೆ ತಿರುಗಿಸ್ಕೊಳ್ತಾ ಇದ್ದರೆ ನಮಗೆ ಸ್ವಲ್ಪನೂ ಗಂಟು ಬರಲ್ಲ, ತುಂಬಾ ಚೆನ್ನಾಗಾಗುತ್ತೆ ಇದು. ಈ ಥರ ತಿರುಗಿಸ್ಕೊಳ್ತಾ ತಿರುಗಿಸ್ಕೊಳ್ತಾ ಬೇಗನೆ ಇದು ಗಟ್ಟಿ ಆಗಿಬಿಡುತ್ತೆ. ನೋಡಿ ಎಷ್ಟು ಬೇಗ ಗಟ್ಟಿ ಆಯಿತು ಅಂತ ಹೇಳಿಬಿಟ್ಟು. ನಾವಿವಾಗ ಒಂದೂವರೆ ಕಪ್ ಆಗುವಷ್ಟು ಅಕ್ಕಿ ತರಿಯನ್ನು ತಗೊಂಡ್ರೆ ನಾವು ಮೂರು ಕಪ್ ಆಗುವಷ್ಟು ನೀರನ್ನು ನಾನು ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ನೀಟಾಗಿ ತಿರುಗಿಸ್ಕೊಳ್ಬೇಕು. ಚೆನ್ನಾಗಿ ತಿರುಗಿಸ್ಕೊಳ್ತಾ ತಿರುಗಿಸ್ಕೊಳ್ತಾ ಅದೇ ಗಟ್ಟಿ ಆಗ್ತಾ ಬರುತ್ತೆ. ಗಟ್ಟಿ ಆದಂಗೆ ನಾವು ಒಂದು ಹತ್ತು ನಿಮಿಷ ಮುಚ್ಚಳವನ್ನು ಮುಚ್ಚಿಬಿಟ್ಟು ಹಾಗೇ ಇಟ್ಬಿಡ್ಬೇಕು. ಇವಾಗ ನೋಡಿ, ಇವಾಗ ಒಂದು ಹತ್ತು ನಿಮಿಷ ಆಗಲಿ, ನಾನು ಮುಚ್ಚಳವನ್ನು ಮುಚ್ಚಿಬಿಟ್ಟು ಇಟ್ಕೊಳ್ತಾ ಇದ್ದೀನಿ. ಇದು ಮುಚ್ ಹಬೆಯಲ್ಲೇ ಚೆನ್ನಾಗಿ ಬೇಯಬೇಕು ನಮಗೆ, ಆವಾಗ ತುಂಬ ಚೆನ್ನಾಗಾಗುತ್ತೆ. ಇದಕ್ಕೆ ನೀರೇನು ಹಾಕೊಳ್ಳೋಕೆ ಹೋಗಬಾರ್ದು. ಈಗ ನಾವು ಮೊದಲು ಮುಂಚೆ ಕುದಿ ಹುಯ್ಯೋದಕ್ಕೆ ಎಷ್ಟು ಹಾಕಿರ್ತೀವೋ ಅಷ್ಟೇ ನೀರನ್ನು ಹಾಕಿಬಿಟ್ಟು ಒಂದು ಹತ್ತು ನಿಮಿಷ ಈ ಥರ ಮುಚ್ಚಳವನ್ನು ಮುಚ್ಚಿ ಇಟ್ಬಿಟ್ರೆ ಅದೆಲ್ಲ ನೀಟಾಗಿ ನಮಗೆ ಗಟ್ಟಿಯಾಗಿಬಿಟ್ಟಿರುತ್ತೆ. ನಾನಿವಾಗ ಎಷ್ಟು ನೀರು ಮತ್ತು ಅಕ್ಕಿ ತರಿಯನ್ನು ಹಾಕ್ಕೊಂಡು ಅದೇ ರೀತಿಯಾಗಿ ಹಾಕ್ಕೊಂಡು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ, ಬೇಗನೂ ಕೂಡ ಆಗಿಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿಬಿಟ್ಟು. ಇದು ನಾವು ಕಡುಬು ಹೇಗೆ ಮಾಡ್ತೀವೋ ಅದೇ ರೀತಿಯಾಗಿ ಮಾಡ್ಕೊಳ್ಳೋ ಅಂಥದ್ದು, ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ಕಡುಬಿಗೆ ಸ್ವಲ್ಪ ದಪ್ಪ ತರಿಯನ್ನು ನಾವು ಮಾಡ್ಕೊಳ್ತೀವಿ, ಆದರೆ ಅರಿಶಿಣದ ಎಲೆ ಹಿಟ್ಟಿಗೆ ಸ್ವಲ್ಪ ಚಿಕ್ಕ ತರಿಯನ್ನು ಮಾಡ್ಕೊಳ್ತೀವಿ ಅಷ್ಟೇ. ನೋಡಿ ಇವಾಗ ಇದು ಕೂಡ ರೆಡಿಯಾಗಿದೆ. ಅಷ್ಟರೊಳಗಡೆ ನಾವು ಇದಕ್ಕೆ ಹೂರಣವನ್ನು ರೆಡಿ ಮಾಡ್ಕೊಳ್ಳೋಣ. ಹೂರಣಕ್ಕೆ ನಾನು ಒಂದು ಮಿಕ್ಸಿಂಗ್ ಬೌಲನ್ನು ತಗೊಂಡು ಅದಕ್ಕೆ ನಾನು ಒಂದು ಕಪ್ ಆಗುವಷ್ಟು ಕಪ್ಪು ಎಳ್ಳನ್ನು ಡ್ರೈ ರೋಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಇದನ್ನು ನಾವು ನೀಟಾಗಿ ಸಣ್ಣ ಉರಿಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಇದು ಎಲ್ಲ ಒಂಥರ ಸ್ವೆಲ್ಲಿಂಗ್ ಬಂದಂಗೆ ಆಗುತ್ತೆ ನೋಡಿ ಅಂಥದ್ದು, ಮತ್ತು ಸ್ವಲ್ಪ ಪಟ ಪಟ ಅಂತ ಸಿಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿವರೆಗೂ ಕೂಡ ನಾವು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ಥರ ಫ್ರೈ ಮಾಡ್ಕೊಂಡು ಆದ ನಂತರ ಸ್ವಲ್ಪ ಆರೋದಕ್ಕೆ ಇಟ್ಕೊಬೇಕು. ಆರಿದ ನಂತರ ನಾವು ನೋಡಿ ಈ ಥರ ಮಿಕ್ಸಿಯಲ್ಲಿ ಒಂದು ಎರಡು ರೌಂಡು ಹಾಗೇ ಒಂದೊಂದು ತರಿ ತರಿಯಾಗಿ ನಾವು ಪುಡಿ ಮಾಡ್ಕೊಳ್ಬೇಕು. ಅಂದರೆ ಇಡೀ ಇಡಿಯಾಗಿದ್ದರೆ ನಮಗೆ ಅಷ್ಟೊಂದು ಚೆನ್ನಾಗಾಗಲ್ಲ, ಅದಕ್ಕೋಸ್ಕರ ಅಂದರೆ ಎಲ್ಲ ಮಿಕ್ಸ್ ಆಗಲ್ಲ, ಅದಕ್ಕೋಸ್ಕರ ಎಳ್ಳು ಹಾಗೆ ಹಾಗೇ ಸಿಕ್ಬಿಡುತ್ತೆ. ಈ ಥರ ಸ್ವಲ್ಪ ಪುಡಿ ಮಾಡಿಕೊಂಡು ನಾವು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಹೂರಣದಲ್ಲಿ. ಈ ಇಡಿಯಾಗಿ ಇರೋದಕ್ಕಿಂತನೂ ಈ ರೀತಿ ಪುಡಿ ಪುಡಿ ಆದರೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ತುಂಬ ಸಣ್ಣಗೆ ಮಾಡ್ಕೊಳ್ಬಾರ್ದು. ಇವಾಗ ನಾನು ಎಳ್ಳನ್ನು ಯಾವ ಕಪ್ಪಲ್ಲಿ ತಗೊಂಡಿದ್ದೆ ಅದೇ ಕಪ್ನಲ್ಲಿ ನಾನು ತೆಂಗಿನಕಾಯಿ ತುರಿಯನ್ನು ತಗೊಳ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಸಣ್ಣದಾಗಿ ತುರ್ಕೊಳ್ಬೇಕು, ತುಂಬ ದಪ್ಪ ಇರಬಾರ್ದು, ಚೆನ್ನಾಗಾಗಲ್ಲ. ಅಂದರೆ ನಾವಿವಾಗ ಅದರೊಳಗಡೆ ಫೋಲ್ಡ್ ಮಾಡ್ತೀವಲ್ಲ, ಆವಾಗ ಒಂದೊಂದು ಸರಿ ಬಿಟ್ಕೊಂಡ್ಬಿಡುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಸಣ್ಣ ಇದ್ರೇ ತೆಂಗಿನಕಾಯಿ ತುರಿ ತುಂಬ ಚೆನ್ನಾಗಾಗುತ್ತೆ. ಅದೇ ಕಪ್ನಲ್ಲಿ ನಾನು ಬೆಲ್ಲದ ಪುಡಿಯನ್ನು ತಗೊಳ್ತಾ ಇದ್ದೀನಿ. ಬೆಲ್ಲವನ್ನು ತುರ್ಕೊಂಡು ಕೂಡ ಹಾಕ್ಕೊಳ್ಬೋದು, ಅಥವಾ ಪುಡಿ ಬೆಲ್ಲ ಇದ್ರೂ ಕೂಡ ಒಳ್ಳೆಯದು. ನಾನು ಈ ಕಪ್ಪು ಬೆಲ್ಲವನ್ನು ನಾನು ತುರ್ಕೊಂಡಿದ್ದೀನಿ ಸಣ್ಣದಾಗಿ, ಅದನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲದ ಪುಡಿ ಇದ್ರೂ ಕೂಡ ಹಾಕ್ಕೊಳ್ಬೋದು.
ಎಲ್ಲ ಒಂದೇ ಕಪ್ನಲ್ಲಿ ನಾನು ತಗೊಳ್ತಾ ಇದ್ದೀನಿ. ಅಂದರೆ ಸ್ವೀಟ್ ಎಲ್ಲ ಜಾಸ್ತಿ ಬೇಕಾಗುತ್ತೆ ಇದಕ್ಕೆ. ಇದು ಬೆಂದಾದ ನಂತರ ಸ್ವಲ್ಪ ಸಪ್ಪೆ ಬಂದುಬಿಡುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ರೂ ಕೂಡ ನಡೆಯುತ್ತೆ. ನಾನೆಲ್ಲವನ್ನು ಸಮ ಪ್ರಮಾಣದಲ್ಲಿ ತಗೊಳ್ತಾ ಇದ್ದೀನಿ. ಈ ಬೆಲ್ಲವನ್ನು ಕೂಡ ಹಾಕ್ಕೊಂಡಾದ ನಂತರ ನಾನಿವಾಗ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಏಲಕ್ಕಿ ಪುಡಿ ನಾವು ಒಂದು ಸ್ಪೂನ್ ಹಾಕಿದ್ರೂ ಕೂಡ ಚೆನ್ನಾಗಿರುತ್ತೆ. ಯಾಕೆಂದರೆ ಇದು ಈ ಬೇಯುವಾಗ ಎಲ್ಲ ಇದ್ರ ಸ್ಮೆಲ್ಲೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಈ ಎಲೆ ಸ್ಮೆಲ್ಲಾಗಲಿ, ಈ ಅರಿಶಿಣದ ಎಲೆ ಸ್ಮೆಲ್ಲಾಗಲಿ, ಈ ಏಲಕ್ಕಿ ಪುಡಿ ಸ್ಮೆಲ್ಲಾಗಲಿ ಇದಕ್ಕೆಲ್ಲ ತುಂಬಾ ಚೆನ್ನಾಗಾಗುತ್ತೆ. ಅದಕ್ಕೋಸ್ಕರ ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಏಲಕ್ಕಿ ಪೌಡರನ್ನು ಹಾಕ್ಕೊಂಡು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಬೆರೆಯೋ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ನಾವು ಈ ಸ್ವೀಟನ್ನು ಮಾಡ್ಕೊಳ್ಬೇಕಾದ್ರೆ ಎಳ್ಳನ್ನು ಯಾವಾಗಲೂ ಇಡಿಯಾಗಿ ಹಾಕ್ಕೊಳ್ಬಾರ್ದು. ಇಡೀ ಹಾಕ್ಕೊಂಡ್ರೆ ನಮಗೆ ಅಷ್ಟು ಚೆನ್ನಾಗಾಗಲ್ಲ, ಯಾಕೆಂದರೆ ಇಡೀ ಇಡಿಯಾಗೇ ಇದ್ಬಿಡುತ್ತೆ. ಈ ತುಂಡಾದರೆ ನೋಡಿ ಈ ಥರ ಪುಡಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ನೋಡಿ ಈ ಥರ ಹೂರಣವನ್ನು ರೆಡಿ ಮಾಡಿ ಇಟ್ಕೊಳ್ಳೋಣ ಇವಾಗ. ಅಷ್ಟೊತ್ತಿಗೆ ಈ ಹಿಟ್ಟು ಕೂಡ ರೆಡಿಯಾಗಿದೆ ನಮಗೆ. ಈ ಎಲೆಯಲ್ಲಿ ಹಾಕೊಳ್ಳೋದಕ್ಕೆ ಅಂತ ಹೇಳಿಬಿಟ್ಟು ಆ ಹಿಟ್ಟನ್ನು ಮಾಡ್ಕೊಂಡಿದ್ವಲ್ಲ ಕುದಿ ಹುಯ್ಕೊಂಡು, ಅದು ಕೂಡ ರೆಡಿಯಾಗಿದೆ. ಅಷ್ಟರೊಳಗಡೆ ನಾವು ಇವಾಗ ಎಲೆಯನ್ನೆಲ್ಲ ನೀಟಾಗಿ ವಾಶ್ ಮಾಡ್ಕೊಂಬಿಡೋಣ. ನೋಡಿ ಈ ರೀತಿಯಾಗಿ ಇಷ್ಟು ದೊಡ್ಡ ದೊಡ್ಡದು, ಅಂದರೆ ಇದು ತುಂಬ ದೊಡ್ಡದಿದೆ ಎಲೆ. ನೋಡಿ ಈ ರೀತಿ ಚಿಕ್ಕ ಎಲೆ ಆದರೆ ತುಂಬ ಚೆನ್ನಾಗಿರುತ್ತೆ, ಒಂದೊಂದು ಇಡೀ ಎಲೆಯನ್ನೇ ಹಾಕ್ಕೊಳ್ಬೋದು. ಇದು ತುಂಬಾ ದೊಡ್ಡದಾಗಿದೆ, ಅದಕ್ಕೋಸ್ಕರ ನಾನು ಇದೆಲ್ಲವನ್ನು ಕಟ್ ಮಾಡಿಕೊಂಡು ಎರಡೆರಡು ಮಾಡ್ಕೊಳ್ತಾ ಇದ್ದೀನಿ ಎಲೆ. ನೋಡಿ ಇದಾದರೆ ಸ್ವಲ್ಪ ಚಿಕ್ಕದಾಗಿದೆ, ಇನ್ನು ಉಳಿದದೆಲ್ಲ ತುಂಬಾ ದೊಡ್ಡದಾಗ್ಬಿಟ್ಟಿದೆ. ಈ ಥರ ಎಲೆಗಳನ್ನೆಲ್ಲ ನಾನು ಎರಡೆರಡಾಗಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ತುಂಬ ಉದ್ದ ಆದ್ರೂ ಕೂಡ ನಮಗೆ ಬೇಯಿಸೋದಕ್ಕೆಲ್ಲ ಕಷ್ಟ ಆಗುತ್ತೆ, ಮತ್ತು ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಮಗೆ ಇವಾಗ ಇಡ್ಲಿ ಪಾತ್ರೆ ಎಲ್ಲ ಎಷ್ಟಿರುತ್ತೆ ಅಷ್ಟಕ್ಕೆ ನಾವು ಹಾಕ್ಕೊಳ್ಬೇಕಲ್ವ, ಹಾಗಾಗಿ ನೋಡಿ ಈ ರೀತಿಯಾಗಿ ಕಟ್ ಮಾಡಿ ಕಟ್ ಮಾಡಿ ಎಲ್ಲ ಇಟ್ಕೊಂಬಿಡೋಣ ಎಲ್ಲವನ್ನು ಕೂಡ. ಈ ಕಟ್ ಮಾಡಿಕೊಂಡ್ರೆ ನಮಗೆ ಇವಾಗ ಇದು ಕೂಡ ತುಂಬ ದೊಡ್ಡದಾಗಿಯೇ ಇದೆ, ಆದರೆ ಈ ಥರ ಚಿಕ್ಕದಾಗಿ ಕಾಣಿಸ್ತಿದೆ ಅಷ್ಟೇ. ತುಂಬ ದೊಡ್ಡದಾದರೆ ನಮಗೆ ಇಟ್ಕೊಳ್ಳೋಕ್ಕೂ ಆಗಲ್ಲ, ಬೇಯಿಸೋದಕ್ಕೂ ಆಗಲ್ಲ, ಅಲ್ಲಲ್ಲೇ ಕಟ್ಟಾಗಿಬಿಡುತ್ತೆ. ನೋಡಿ ಈ ಥರ ಎರಡೆರಡು ಮಾಡಿಕೊಂಡ್ರೆ, ಈ ಥರ ದೊಡ್ಡ ಎಲೆಗಳನ್ನೆಲ್ಲ ನಾವು ಎರಡೆರಡು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಾಗುತ್ತೆ ನಮಗೆ. ಇವಾಗ ಈ ಬೇಯಿಸೋದಕ್ಕೂ ಕೂಡ ಈಸಿ ಆಗುತ್ತೆ. ಎಲ್ಲವನ್ನು ನಾನು ಈ ರೀತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾದಂತಹ ಎಲೆಗಳಿದ್ರೆ ನಾನು ಅದನ್ನು ಹಾಗೇ ಹಾಕ್ಕೊಳ್ತಾ ಇದ್ದೀನಿ. ತುಂಬ ದೊಡ್ಡದಿರುತ್ತೆ ನೋಡಿ, ಅಂಥ ಎಲೆನ ಮಾತ್ರ ನಾನು ಕಟ್ ಮಾಡ್ಕೊಳ್ತೀನಿ. ಇವಾಗ ಇದನ್ನೆಲ್ಲ ವಾಶ್ ಮಾಡಿಕೊಂಡು ಈ ನೀರಿರುತ್ತೆ ನೋಡಿ, ಅದನ್ನೆಲ್ಲ ನಾವು ಒಂದು ಬಟ್ಟೆಲಿ ಬೇಕಿದ್ರೆ ಒರೆಸ್ಕೊಂಡ್ಬಿಡ್ಬೋದು, ಇಲ್ಲಾಂದರೆ ಹಾಗೇ ತಟ್ತೀವಿ ಅಂತ ಹೇಳಿದ್ರೂ ಕೂಡ ತಟ್ಕೊಬೋದು. ಯಾಕೆಂದರೆ ಸ್ವಲ್ಪ ನೀರಿದ್ರೂ ಕೂಡ ಏನಾಗಲ್ಲ, ನೀಟಾಗಿ ಹಿಡ್ಕೊಳ್ಳುತ್ತೆ ಇದು. ಇವಾಗ ನೋಡಿ ಇದನ್ನು ನಾವು ಹಿಟ್ಟನ್ನು ಮಾಡ್ಕೊಂಡಿದ್ವಲ್ಲ, ಅದನ್ನು ನಾವು ಒಂದು ಮೀಡಿಯಮ್ ಸೈಜಲ್ಲಿ ನೋಡಿ ಈ ಥರ ಉದ್ದುದ್ದವಾಗಿ ತಗೊಳ್ಬೇಕು. ಯಾಕೆಂದರೆ ನಾವು ಉಂಡೆಯಾಗಿ ತಗೊಂಡ್ರೆ ನಮಗೆ ಒತ್ತಕ್ಕೆ ಈಸಿ ಆಗಲ್ಲ. ನೋಡಿ ಈ ರೀತಿಯಾಗಿ ಉಂಡೆ ಉದ್ದವಾಗಿ ತಗೊಂಡ್ರೆ ನಮಗೆ ಹೀಗೆ ತ ಒತ್ಕೊಂಡು ಹೋಗೋಕ್ಕೆ ಈಸಿ ಆಗುತ್ತೆ. ನೋಡಿ ಈ ರೀತಿಯಾಗಿ ಒತ್ಕೊಳ್ಬೇಕು, ತುಂಬ ಈಸಿಯಾಗಿ ಒತ್ಕೊಳ್ಬೋದು. ಒಂದು ಸರಿ ಈ ಕಡೆ ಪ್ರೆಸ್ ಮಾಡ್ಕೊಂಡು ಹೋದರೆ ಸಾಕು, ತುಂಬ ಚೆನ್ನಾಗಿ ಬಂದುಬಿಡುತ್ತೆ ಇದು. ಸ್ವಲ್ಪ ಕೈಗೆ ನೀರನ್ನು ಹಾಕೊಳ್ತಾ ಹಾಕೊಳ್ತಾ ಈ ರೀತಿಯಾಗಿ ನಾವು ಒತ್ಕೊಂಡು ಹೋದರೆ ಬೇಗನೆ ಆಗಿಬಿಡುತ್ತೆ. ನೋಡಿ ಇಷ್ಟೇ. ಇದು ಹೆಚ್ಚು ತೆಳುವಾಗಿನೂ ಮಾಡ್ಕೊಳ್ಬಾರ್ದು, ಹಾಗೆಯೇ ಹೆಚ್ಚು ದಪ್ಪವಾಗಿನೂ ಕೂಡ ಮಾಡ್ಕೊಳ್ಬಾರ್ದು. ಈ ದಪ್ಪ ಆದರೆ ನಮಗೆ ಈ ಥರ ಎಲೆಯನ್ನು ಮುಚ್ಚೋದಕ್ಕೆ ಆಗಲ್ಲ, ಅದಕ್ಕೋಸ್ಕರ ಸ್ವಲ್ಪ ತೆಳುವಾಗಿದ್ರೇ ತುಂಬಾ ಚೆನ್ನಾಗಿರುತ್ತೆ ಇದು ಅರಿಶಿಣದ ಎಲೆ ಹಿಟ್ಟು.
ನೋಡಿ, ಇದಕ್ಕೆ ನಾನು ಮಾಡ್ಕೊಂಡಿದ್ನಲ್ಲ ಹೂರಣ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ನಾನು ಹೇಳಿದೆ ಯಾವಾಗಲೂ ಎಳ್ಳನ್ನು ಸ್ವಲ್ಪ ಪುಡಿ ಮಾಡಿಕೊಂಡ್ರೆ ಚೆನ್ನಾಗಿ ಎಲ್ಲದಕ್ಕೂ ಹೊಂದ್ಕೊಳ್ಳುತ್ತೆ, ಇಲ್ಲ ಅಂದರೆ ನಮಗೆ ಅಷ್ಟೊಂದು ಚೆನ್ನಾಗಾಗಲ್ಲ. ಇಡೀ ಇಡೀ ಎಳ್ಳು ಬೇರೆ, ಬೆಲ್ಲ ಬೇರೆ, ಒಂಥರ ಆ ಥರ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈ ಥರ ಪುಡಿ ಮಾಡಿಕೊಂಡ್ರೆ ಎಲ್ಲನೂ ಕೂಡ ನೀಟಾಗಿ ಒಂದೇ ಥರ ಹೊಂದ್ಕೊಂಡು ನಮಗೀಗ ಎಲೆನ ಮುಚ್ತೀವಲ್ಲ ಆವಾಗೆಲ್ಲ ತುಂಬ ಚೆನ್ನಾಗಾಗುತ್ತೆ. ನೋಡಿ, ಒಂದು ಸ್ವಲ್ಪನೂ ಕೂಡ ಕಟ್ಟಾಗಲ್ಲ, ತೆಗೆದಾಗನೂ ಕೂಡ ಅಷ್ಟೇ ಅಷ್ಟು ಚೆನ್ನಾಗಿ ಬರುತ್ತೆ. ಈ ರೀತಿಯಾಗಿ ಈ ಥರ ತರಿಯಲ್ಲಿ ಮಾಡಿಕೊಂಡ್ರೆ. ತರಿನ ನಾವು ಯಾವಾಗಲೂ ಈ ಥರ ಸ್ವೀಟನ್ನು ಮಾಡ್ಕೊಳ್ಳುವಾಗ ಸ್ವಲ್ಪ ದಪ್ಪ ಮಾಡ್ಕೊಳ್ಬಾರ್ದು. ಯಾವಾಗಲೂ ಕೂಡ ದಪ್ಪ ಆದರೆ ಒಂಥರ ಕಡ್ಬಿನ ಹದಕ್ಕೆ ಬಂದುಬಿಡುತ್ತೆ. ಕಡುಬಾದರೆ ನಾವು ಉಂಡೆ ಕಟ್ತೀವಿ. ಇದನ್ನ ಈಗೆಲ್ಲ ಕವರೆಲ್ಲ ಮಾಡಬೇಕಲ್ಲ, ಹಾಗಾಗಿ ಸ್ವಲ್ಪ ತೆಳುವಾಗಿದ್ರೇ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿಯಾಗಿ ಎಲ್ಲವನ್ನು ಮಾಡ್ಕೊಳ್ಬೇಕು, ತುಂಬ ಚೆನ್ನಾಗಿರುತ್ತೆ ಇದು ಈ ಥರ ಮಾಡಿಕೊಂಡ್ರೆ. ಇವಾಗ ಎಲ್ಲವನ್ನು ಕೂಡ ಇದೇ ರೀತಿಯಾಗಿ ಮಾಡ್ಕೊಳ್ಳೋಣ. ನೋಡಿ, ನಾನು ಎಲ್ಲವನ್ನು ಇವಾಗ ಮಾಡಿಕೊಂಡೆ. ಈ ಮಾಡಿಕೊಂಡು ಇಟ್ಕೊಂಡಾದ ನಂತರ ನಾವು ಇಡ್ಲಿ ಅಥವಾ ಕಡ್ಬಿನ ಪಾತ್ರೆಯನ್ನು ತಗೊಳ್ಬೇಕು. ಇವಾಗ ಯಾವುದಾದ್ರೂ ಕೂಡ ಆಗುತ್ತೆ. ಒಂದು ಇಡ್ಲಿ ಪಾತ್ರೆಗೆ ನೀರನ್ನು ಹಾಕ್ಕೊಂಡು ನಾನು ಅದಕ್ಕೆ ಒಂದು ಪ್ಲೇಟ್ ಇಟ್ಕೊಂಡಿದ್ದೀನಿ. ಹಾಗೆಯೇ ನಾನು ಈ ಅರಿಶಿಣದ ಎಲೆ ಇರುತ್ತೆ ನೋಡಿ, ಅದನ್ನು ನಾನು ಸುಮ್ಮನೆ ಹಾಗೇ ಮೇಲೆ ಇಟ್ಕೊಂಡಿದ್ದೀನಿ. ಬಾಳೆ ಎಲೆ ಯಾವುದಾದ್ರೂ ಕೂಡ ಇಟ್ಕೊಳ್ಬೋದು, ಇಲ್ಲ ಅಂದರೂ ಕೂಡ ತೊಂದರೆ ಇಲ್ಲ, ಪ್ಲೇಟ್ ಮೇಲೆ ಇಟ್ಟರೂ ಕೂಡ ನಡೆಯುತ್ತೆ. ನಾನು ಸುಮ್ಮನೆ ಹಾಗೆ ಇತ್ತಲ್ವ ಎಲೆಗಳು, ಅದಕ್ಕೋಸ್ಕರ ಸ್ಮೆಲ್ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಇಟ್ಕೊಳ್ತಾ ಇದ್ದೀನಿ. ನೋಡಿ, ಸ್ಟಾರ್ಟಿಂಗು ನಾವು ಈ ಥರ ಒಂದೇ ಕಡೆ ಇಟ್ಕೊಳ್ಳೋಕೆ ಹೋಗಬಾರ್ದು, ಇಟ್ಕೊಳ್ಳೋಕ್ಕೂ ಆಗಲ್ಲ. ಈಗ ಒಂದು ಸ್ಟಾರ್ಟಿಂಗು ನಾವು ಉದ್ದ ಇಟ್ಕೊಂಡ್ರೆ ಇನ್ನು ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಾವು ಈ ಥರ ಅಡ್ಡವಾಗಿ ಇಟ್ಕೊಳ್ಬೇಕು. ಎಲ್ಲವನ್ನು ಇಟ್ಕೊಂಡಾದ ನಂತರ ನಾವು ಇವಾಗ ಮುಚ್ಚಳವನ್ನು ಹಾಕಬೇಕು. ಮುಚ್ಚಳ ಹಾಕಿ ಒಂದು ಇಪ್ಪತ್ತು ನಿಮಿಷ ನಾವು ಬೇಯಿಸ್ಕೊಂಡ್ರೆ ನಮಗೆ ಅರಿಶಿಣದ ಎಲೆ ಹಿಟ್ಟು ರೆಡಿಯಾಗುತ್ತೆ. ಅರಿಶಿಣದ ಎಲೆ ಹಿಟ್ಟು ಅಂತಲೂ ಕೂಡ ಹೇಳ್ತಾರೆ, ಹಾಗೆಯೇ ಅರಿಶಿಣದ ಎಲೆ ಕಡುಬು ಅಂತಲೂ ಕೂಡ ಹೇಳ್ತಾರೆ, ಅರಿಶಿಣದ ಎಲೆ ಕಾಯಿ ಹಿಟ್ಟು ಅಂತಲೂ ಕೂಡ ಹೇಳ್ತಾರೆ. ಎಲ್ಲ ಕಡೆನೂ ಒಂದೊಂದು ಕ ಥರ ಹೇಳ್ತಾರೆ. ನೋಡಿ, ಇವಾಗ ಇಪ್ಪತ್ತು ನಿಮಿಷ ಆಗಿದೆ. ನಾನಿವಾಗ ತೆಗಿತಾ ಇದ್ದೀನಿ ಇದನ್ನು.
ಸ್ವಲ್ಪ ಬಿಸಿ ಇರುತ್ತೆ, ಹುಷಾರಾಗಿ ಕೈಗೆ ನೀರನ್ನು ಹಾಕ್ಕೊಂಡು ತೆಗಿಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ಒಂದು ಕೂಡ ಕಟ್ಟಾಗಲ್ಲ ಈ ರೀತಿಯಾಗಿ ಮಾಡಿಕೊಂಡ್ರೆ. ಇನ್ನು ಬಿಸಿ ಬಿಸಿಯಾಗಿ ತುಪ್ಪದ ಜೊತೆ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಕೈಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾವು ತೆಕ್ಕೊಳ್ಬೇಕಾಗುತ್ತೆ, ಇಲ್ಲಾಂದರೆ ತುಂಬ ಬಿಸಿಯಾಗಿರೋದ್ರಿಂದ ಕೈ ಸುಡೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಕೈಗೆ ನೀರನ್ನು ಹಾಕ್ಕೊಂಡು ತೆಗಿತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಹೇಳ್ಬಿಟ್ಟು ನೋಡೋದಕ್ಕೂ ಕೂಡ ಅಷ್ಟೇ ತುಂಬಾ ಖುಷಿಯಾಗುತ್ತೆ. ಒಂದು ಸ್ವಲ್ಪನೂ ಕೂಡ ಏನಾಗಲ್ಲ ನೋಡಿ, ಹಾಗೇ ಬಿಟ್ಕೊಂಬರುತ್ತೆ. ನೋಡಿ ಇದು ಸ್ವಲ್ಪ ನಾನು ಮೇಲ್ಗಡೆಯಿಂದ ಎಳೆದೆ, ಅದಕ್ಕೋಸ್ಕರ ಈ ರೀತಿ ಬಿಸಿಯಾಗಿತ್ತಲ್ವ, ಅದಕ್ಕೆ ಸ್ವಲ್ಪ ಆರಿದ ನಂತರ ನಾವು ತೆಕ್ಕೊಳ್ಬೇಕು, ಇಲ್ಲಾಂದರೆ ಎಲ್ಲವೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ನಾನಿವಾಗ ಇದನ್ನು ಕೂಡ ಬಿಡಿಸಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿಬಿಟ್ಟು. ಒಂದು ಸ್ವಲ್ಪ ತಣ್ಣಗಾದ ನಂತರ ತೆಗೆದುಬಿಟ್ರೆ ಒಂದು ಸ್ವಲ್ಪನೂ ಕೂಡ ಕಟ್ಟಾಗಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ನಾನು ಅದನ್ನು ಸ್ವಲ್ಪ ತೋರಿಸೋದಕ್ಕೆ ಅಂತ ಹೇಳಿಬಿಟ್ಟು ಬಿಸಿಯಾಗಿ ತೆಗೆದ್ನಲ್ಲ, ಅದಕ್ಕೆ ಸ್ವಲ್ಪ ಕಟ್ಟಾದಂಗೆ ಆಗಿಬಿಟ್ಟಿದೆ ಅಷ್ಟೇ. ನೋಡಿ ಇದು ಕೊಡಗಿನಲ್ಲಿ ಮಾಡ್ಕೊಳ್ಳುವಂತಹ, ಮಲೆನಾಡಿನ ಸೈಡಲ್ಲೆಲ್ಲ ಮಾಡ್ಕೊಳ್ಳುವಂತಹ ಟ್ರೆಡಿಷ್ನಲ್ ರೆಸಿಪಿ ಅಂತಲೇ ಹೇಳ್ಬೋದು. ಇದು ನಾವು gowri ganesha ಹಬ್ಬದ ದಿನದಂದು ಮಾಡ್ತೀವಿ. ಇದು ತುಂಬಾ ಚೆನ್ನಾಗಿರುತ್ತೆ. gowri ganesha ಹಬ್ಬದ ದಿನದಂದ ನಮಗೆ ಇದೇ ಸ್ವೀಟು ಸ್ಪೆಷಲ್ ಆಗಿರುತ್ತೆ. ಇವತ್ತಿನ ವಿಡಿಯೋ ಇದಾಗಿತ್ತು. ಎಲ್ರಿಗೂ ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you.